ವಿದ್ಯಾರ್ಥಿಗಳೇ, ಹಿಂದಿನ ವಿಡಿಯೋಗಳಲ್ಲಿ ನಾವು ಗಣಿತ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡ್ಕೊಂತ ಬಂದಿದ್ವಿ. ಅದರಿಂದ ಮುಂದುವರೆದಿರ್ತಕ್ಕಂಥ ಭಾಗ 28ನೇ ಕ್ವಶನನ್ನು ನೋಡೋಣ. ಈ 28ನೇ ಕ್ವಶನ್ನಲ್ಲಿ ನಮಗೆ ಪಿ ಆಫ್ ಎಕ್ಸ್ ವೈ ಬಿಂದುವು ಎ 7, 1, ಬಿ 3, 5 ಬಿಂದುಗಳಿಂದ ಸಮಾನ ದೂರದಲ್ಲಿದ್ದರೆ ಎಕ್ಸ್ ಮತ್ತು ವೈಗಳ ನಡುವಿನ ಒಂದು ಸಂಬಂಧವನ್ನು ಕಂಡುಹಿಡಿಯಿರಿ ಅಂತ ಫಸ್ಟನ್ನು ಕೇಳಿದ್ದೇನೆ. ಇಲ್ಲಿ ಸಂಬಂಧವನ್ನು ಕಂಡುಹಿಡಿಯೋದಕ್ಕೆ ನಾವೇನು ಮಾಡೋಣ, ಇಲ್ಲಿ ಕೊಟ್ಟಿರ್ತಕ್ಕಂಥ ಬಿಂದುಗಳನ್ನು ತಗೊಳ್ಳೋದಾದರೆ ಏನು ಎರಡು ಬಿಂದುಗಳನ್ನು ಕೊಟ್ಟಿದ್ದೇನೆ. ಇಲ್ಲಿ ಎರಡು ಬಿಂದುಗಳಲ್ಲಿ ಮೊದಲನೇದಾಗಿ ಎ 7, 1, ಬಿ 3, ವೈ, ಇನ್ನೊಂದು P of X comma Y ಅಂತ ಕೊಟ್ಟಿರ್ತಕ್ಕಂಥದ್ದು, ಪಿ ಕಮ ಎಕ್ಸ್ ಕಮ ವೈ. ಇದರಲ್ಲಿ ನಾವು ಬಿಂದುಗಳನ್ನು ತಗೊಳ್ಳೋದಾದರೆ ಇಲ್ಲಿ ಪಿ ಬಿಂದುವಿನಿಂದ ಸಮಾನ ದೂರದಲ್ಲಿರೋದ್ರಿಂದ ನಾವು ದೂರದ ಸೂತ್ರವನ್ನು ತಗೋಬೇಕಾಗುತ್ತೆ. D root of x two minus x one whole square plus y two minus y one whole square. ಆವಾಗ AP is equal to BP ಆಗುತ್ತೆ. ಇಲ್ಲಿ ನಮ್ಮ ಬೆಲೆಯನ್ನು ನಾವು ತಗೊಳ್ಳೋದಾದರೆ ಇದು ಮೊದಲನೇದಾಗಿ ಎಕ್ಸ್ ಒನ್ ವೈ ಒನ್, ಇದು ಎಕ್ಸ್ ಟು ವೈ ಟು, ಇದನ್ನು ಕೂಡ ಅಷ್ಟೇ, ಇದು x one y one, x two y two ಅಂತಂದೇಳಿ ತಗೊಳ್ಳೋಣ. ಮೊದಲನೇದಾಗಿ ಎ ಪಿಯನ್ನು ತಗೊಳ್ಳೋದಾದರೆ square root of x two, x two ಅಂತಂದು ಹೇಳಿದರೆ ಇಲ್ಲಿ ಬರ್ತಕ್ಕಂಥದ್ದು ಎಕ್ಸ್ ಬೆಲೆ x minus seven whole square plus y minus one whole square. ಹಾಗೆಯೇ ಈಕ್ವಲ್ ಬಿ ಬೆಲೆಯನ್ನು ತಗೊಂಡ್ರೆ x minus three whole square plus y minus 5 square. ಅವಾಗ ಏನು ಮಾಡೋಣ, ಇಲ್ಲಿ ಎರಡೂ ಕಡೆ ರೂಟ್ ಇರೋದ್ರಿಂದ ರೂಟ್ ಬೆಲೆಯನ್ನು ಕ್ಯಾನ್ಸಲ್ ಮಾಡಿಬಿಡೋಣ. ಅವಾಗ ಉಳಿತಕ್ಕಂಥದ್ದೇನು ಉಳಿಯುತ್ತೆ ನಮಗೆ? ಎಕ್ಸ್ ಮೈನಸ್ 7 whole square plus y minus one whole square x minus three whole square plus y minus five whole square. ಇದನ್ನು a minus b whole square ಸೂತ್ರಕ್ಕೆ ತಗೊಂಬಿಡೋಣ. A square plus b square minus 2ab. ಅಲ್ಲಿಗೆ ಎಕ್ಸ್ ಮೈನಸ್ 7 ಹೋಲ್ ಸ್ಕ್ವೇರ್ ಬಿಡಿಸ್ಕೊಂಡ್ರೆ ಎಕ್ಸ್ ಸ್ಕ್ವೇರ್ ಪ್ಲಸ್ ಏಳೆರಡೇ 14 ಎಕ್ಸ್ ಪ್ಲಸ್ ಏಳು ಏಳೇ 49 ವೈ ಸ್ಕ್ವೇರ್ ಮೈನಸ್, ಅಲ್ಲಿಗೆ ಇದು ಸಾರಿ ಮೈನಸ್ಸು ಎಕ್ಸ್ ಸ್ಕ್ವಯರ್ ಮೈನಸ್ ಇಲ್ಲಿ y square minus 2y plus 1. ಇದು ಕೂಡ ಅಷ್ಟೇ, ಎಕ್ಸ್ ಸ್ಕ್ವಯರ್ ಮೈನಸ್ 6 ಎಕ್ಸ್ ಪ್ಲಸ್ 9 Y square minus 10 X plus 25. ಇದು ನಮ್ಮ ಬೆಲೆ ಇರ್ತಕ್ಕಂಥದ್ದು. ಈಗ ಇಲ್ಲಿ ಎಕ್ಸ್ ಸ್ಕ್ವಯರ್ ಇದೆ, ಈ ಕಡೆನೂ ಕೂಡ ಎಕ್ಸ್ ಸ್ಕ್ವಯರ್ ಇದೆ. X square x square, y square y square cancel ಮಾಡಿದರೆ ಉಳಿತಕ್ಕಂಥದ್ದು ಏನು ಉಳಿಯುತ್ತೆ ನಮಗೆ? 49 ಪ್ಲಸ್ 1 50, ಇನ್ನು ಮೈನಸ್ 14 ಎಕ್ಸ್ ಮೈನಸ್ 2 ವೈ. ಇಲ್ಲಿ 9 ಇದೆ, 35 ಇದೆ. ಅಂದರೆ 25 9ನ್ನು ತಗೊಂಡ್ರೆ ನಮಗೆ 34 ಬರುತ್ತೆ. ಮೈನಸ್ 6 ಎಕ್ಸ್ ಇದೆ ಇಲ್ಲಿ, ಸಾರಿ ಇದು ವೈ, 10 ವೈ ಇದೆ, ಮೈನಸ್ 6 ಎಕ್ಸ್ ಮೈನಸ್ 10 ವೈ. ಅಲ್ಲಿಗೆ ನಮಗೆ ಬೆಲೆಗಳನ್ನು ತಗೊಳ್ಳೋದಾದರೆ 50 ಮೈನಸ್ 14 ಎಕ್ಸ್ ಈ ಕಡೆಗೆ ತಗೊಳ್ಳೋಣ, ಪ್ಲಸ್ 6 ಎಕ್ಸ್ is equal to 34 minus 10 Y, ಇದು ಈ ಕಡೆ ಬಂದರೆ ಪ್ಲಸ್ 2 ವೈ ಆಯಿತು. ಅಲ್ಲಿಗೆ 50 ಮೈನಸ್ 14ರಾಗ 6 ಕಳೆದ್ರೆ 8 ಎಕ್ಸ್, 30 34 ಇದು ಮೈನಸ್ 8 ವೈ ಆಯಿತು. ಈಗ ಇದರಲ್ಲಿ ಯಾವುದನ್ನಾದರೂ ಒಂದನ್ನು ಈ ಕಡೆ ಹಾಕೋಣ. 50 ಮೈನಸ್ 34 ಇದು 8 ಎಕ್ಸು ಮೈನಸ್ 8 ವೈ. ಅಲ್ಲಿ ಕಳ್ಕೊಂಡ್ರೆ 10ರ 4 ಕಳೆದ್ರೆ 6, 4ರ 3 ಕಳೆದ್ರೆ 1, 8 ಎಕ್ಸ್ ಮೈನಸ್ 8 ವೈ. ಡಿವೈಡ್ ಬೈ 8 ಮಾಡಿದರೆ x minus y is equal to 2 ಆಯಿತು. ಇದು ನಮಗೆ ಸಂಬಂಧ ಬರ್ತಕ್ಕಂಥದ್ದು. ಹಾಗೆಯೇ ಎ, ಪಿ ಮತ್ತು ಬಿ ಬಿಂದುಗಳು ಸರಳ ರೇಖಾಗತವಾಗಿದ್ದರೆ, ಅಂದರೆ ಒಂದೇ ಬಿಂದುವಿನಲ್ಲಿ ಇದ್ದರೆ ಎ, ಬಿ ಹಾಗೆಯೇ ಪಿ ಸರಳ ರೇಖಾಗತವಾಗಿದ್ದರೆ ಇಲ್ಲಿ ಬರ್ತಕ್ಕಂಥದ್ದು 7 1 ಹಾಗೆಯೇ 3, 5. ಇಲ್ಲಿ ಯಾವುದಿದೆ ನಮ್ಮದು ಪಿ ಬೆಲೆ ಇರ್ತಕ್ಕಂಥದ್ದು ಎಕ್ಸ್ ವೈ ಇದೆ. ಈಗ ಪಿ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡು ಹಿಡಿಯಿರಿ ಅಂತ ಕೊಟ್ಟಿದ್ದಾನೆ. ಇಲ್ಲಿ ಪಿ ಬಿಂದುವಿನ ನಿರ್ದೇಶಾಂಕಗಳು ಅಂದರೆ ಮಧ್ಯ ಬಿಂದು ಆಗಿರೋದ್ರಿಂದ P of x comma y is equal to x2 plus x1 by 2 y2 plus y1 by 2. ಅಲ್ಲಿಗೆ ಇದು x1 y1 x2 y2. ಅಲ್ಲಿಗೆ ನಮ್ಮ ಬೆಲೆ ಏನು ಬರುತ್ತೆ? x2 ಅಂತಂದು ಹೇಳಿದರೆ 3 plus 7 by 2. Next ಬಂತು 1 ಪ್ಲಸ್ 5 ಅಥವಾ 5 plus 1 2 is equal to 10 by 2 6 by 2 implies ಅಲ್ಲಿಗೆ ಎರಡು ಒಂದಲೆ ಎರಡು ಐದಲೆ ಎರಡು ಒಂದಲೆ ಎರಡು ಮೂರಲೆ 5, 3. ಇದು ನಮಗೆ ಬೆಲೆ ಸಿಗ್ತಕ್ಕಂಥದ್ದು. ನೆಕ್ಸ್ಟ್ ಬಂತು ಇದರಲ್ಲೇ ಚಾಯ್ಸ್ ಕೊಟ್ಟಿದ್ದಾನೆ, ಅಥವಾ A 4, 5, B 7, y, C 4, 3 ಮತ್ತು ಡಿ x, 2 ಈ ಬಿಂದುಗಳ ABCD ಸಮಾಂತರ ಚತುರ್ಭುಜದ ಶೃಂಗ ಬಿಂದುಗಳಾದಾಗ ಎಕ್ಸ್ ಮತ್ತು ವೈ ಬೆಲೆಯನ್ನು ಕಂಡು ಹಿಡಿಯಿರಿ ಅಂತ ಕೊಟ್ಟಿದ್ದಾನೆ. ಇಲ್ಲಿ ಸಮಾಂತರ ಚತುರ್ಭುಜವನ್ನು ತಗೊಳ್ಳೋದಾದರೆ ಸಮಾಂತರ ಇದು ಅಥವಾ ಅಂತ ಇಟ್ಕೊಳ್ಳೋಣ. A B C D. A ಬೆಲೆ ನಮಗೆ 4, 5, ಬಿ ಬೆಲೆ 7, y, C ಬೆಲೆ 4, 3, ಡಿ ಬೆಲೆ x, 2. ಇದರಲ್ಲಿ ಏನಾಗಿದೆ? ಸಮಾಂತರ ಚತುರ್ಭುಜದ ಕರ್ಣಗಳು, ಸಮಾಂತರ ಚತುರ್ಭುಜದ ಕರ್ಣಗಳು ಸಮನಾಗಿ ಅರ್ಧಿಸುತ್ತವೆ. ಸಮನಾಗಿ ಅರ್ಧಿಸೋದ್ರಿಂದ ಎ ಮತ್ತು ಸಿಯನ್ನು ಸೇರಿಸ್ಕೊಳ್ಳೋಣ. ಹಾಗೆಯೇ ಬಿ ಮತ್ತು ಡಿಯನ್ನು ಸೇರಿಸ್ಕೊಂಡ್ರೆ ಓ ಬಿಂದುವಿನಲ್ಲಿ ಅರ್ಧಿಸ್ತಕ್ಕಂಥದ್ದು. ಅಲ್ಲಿಗೆ ಎ ಸಿ ಮಧ್ಯಬಿಂದು, ಎ ಸಿ ಮಧ್ಯಬಿಂದು is equal to BD ಮಧ್ಯಬಿಂದು. ಆವಾಗ ನಿರ್ದೇಶಾಂಕಗಳನ್ನು ತಗೋಬೋದು. ಮೊದಲನೇದಾಗಿ ಎ ಮತ್ತು ಸಿ ಅಂತ ತಗೊಂಡ್ರೆ ಇದು x1 y1, ಇದು x2 y2. ಹಾಗೆಯೇ ಇಲ್ಲಿ x1 y1, ಇದು x2 y2. ಈಗ ತಗೊಳ್ಳೋಣ x1 ಮತ್ತು x2 ಯಾವುದು? ಎ ಸಿ ಬಿಂದುವಿಂದು 4 ಪ್ಲಸ್ 4, by 2, ಹಾಗೆಯೇ y1 plus y2 ಅಂತಂದು ಹೇಳಿದರೆ 5 plus 3, sorry, 5 plus 3, 5 plus 3 by 2 is equal to ಇದರಲ್ಲಿ x1 7 plus x by 2, ಹಾಗೆಯೇ y plus 2 by 2, ಅಲ್ಲಿ 8 ಬೈ 2 ಕಮ 8 ಬೈ 2 is equal to 7 plus x by 2 y plus 2 by 2. ಈಗ ಎಕ್ಸ್ ಬೆಲೆಗೆ 1, ವೈ ಬೆಲೆದು ವೈ ಬೆಲೆಗೆ ತಗೊಳ್ಳೋಣ. 8 by 2 is equal to 7x by 2 comma 8 by 2 is equal to y plus 2 by 2. 2 2 cancel ಮಾಡೋಣ, ಈ 2 2 ಕ್ಯಾನ್ಸಲ್ ಮಾಡಿಬಿಡೋಣ. ಉಳಿತಕ್ಕಂಥದ್ದು ಏನು ಉಳಿಯುತ್ತೆ ನೋಡೋಣ. 8 is equal to 7 plus x, x is equal to 8 minus 7, x is equal to 1. ಇಲ್ಲಿ 8 is equal to y plus 2, y is equal to 8 minus 2, y is equal to 6. ಅಲ್ಲಿಗೆ 1, 6. ಇದು ಈ ಬೆಲೆ ನಮಗೆ ಸಿಗ್ತಕ್ಕಂಥದ್ದು. ಹಾಗೆಯೇ ನೆಕ್ಸ್ಟ್ ಒಂದು ಕ್ವಶನ್ ತಗೊಳ್ಳೋದಾದರೆ, ಕೆಳಗಿನ ಆವರ್ತ ವಿತರಣಾ ಪಟ್ಟಿಗೆ ಸರಾಸರಿಯನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾರೆ. ಸರಾಸರಿಯನ್ನು ಕಂಡುಹಿಡಿಯೋದಕ್ಕೆ ನಾವು ಯಾವ ಮೆಥಡ್ ಬೇಕಾದ್ರೂ ಕೂಡ ಉಪಯೋಗಿಸ್ಕೋಬೋದು. ಅದರಲ್ಲಿ ಮೂರು ವಿಧಾನಗಳಿದ್ದಾವೆ: ನೇರ ವಿಧಾನ, ಅಂದಾಜು ಸರಾಸರಿ ವಿಧಾನ, ಹಾಗೆಯೇ ಮತ್ತು ಹಂತ ವಿಚಲನ ವಿಧಾನ. ಇದರಲ್ಲಿ ನೇರ ವಿಧಾನವನ್ನೇ ನಾವು ಬಳಸ್ಕೊಳ್ಳೋಣ. ಇದನ್ನು 29ನೇ ಕ್ವಶನ್ನು ಅಲ್ಲಿ ಕೊಟ್ಟಿರ್ತಕ್ಕಂಥದ್ದು ವರ್ಗಾಂತರ, ಹಾಗೆಯೇ ಆವೃತ್ತಿ, ಮಧ್ಯಬಿಂದು. ನೆಕ್ಸ್ಟು ಮಧ್ಯಬಿಂದು XI ಇದೆ, ಇದು FI ಇದೆ. ಇವೆರಡನ್ನು ಗುಣಿಸ್ಕೊಂಡ್ರೆ FI into XI ಆಗುತ್ತೆ. ಕೊಟ್ಟಿರ್ತಕ್ಕಂಥ ವರ್ಗಾಂತರ 10, 20, 20ರಿಂದ 30, 30ರಿಂದ 40, 40ರಿಂದ 50, 50ರಿಂದ 60. ಆವೃತ್ತಿ 2, 3, 5, 7, ಮತ್ತು 3. ಅಲ್ಲಿಗೆ ಮಧ್ಯಬಿಂದು ತಗೊಳ್ಳೋದಾದರೆ 20 ಪ್ಲಸ್ 10 ಅಂದರೆ ಮೇಲ್ಮಿತಿ ಪ್ಲಸ್ ಕೆಳಮಿತಿ ಡಿವೈಡೆಡ್ ಬೈ 2. 20 ಪ್ಲಸ್ 10 ಬೈ 2, 30 ಬೈ 2 ಅಂದರೆ 15 ಆಗುತ್ತೆ. ಇಲ್ಲಿ ಹತ್ತತ್ತು ಡಿಫ್ರೆನ್ಸ್ ಇರೋದ್ರಿಂದ ಒಂದು ಮಾಡಿಕೊಂಡ್ರೆ ಸಾಕು, ಉಳಿದಿರೋವನ್ನ ಸೇರಿಸ್ಕೋಬೋದು. 15 ಪ್ಲಸ್ 10 25, 35, 45, ಹಾಗೆಯೇ 55. ನೇರವಾಗಿ ನಮಗೆ ಒಂದೇ ಅಂತರ ಇರೋದ್ರಿಂದ, ವ್ಯಾಪ್ತಿ ಒಂದೇ ಇರೋದ್ರಿಂದ ಮಾಡ್ಕೋಬೋದು. ಹಾಗೆಯೇ ಇಲ್ಲಿ F I and X I ಅಂದರೆ ಇವೆರಡನ್ನೂ ಗುಣಿಸ್ಕೋಬೇಕು, ಎಫ್ ಮತ್ತು ಎಕ್ಸ್ ಐನ. 15 ಎರಡಲೆ 30, 25 ಮೂರಲೆ 75, ಹಾಗೆಯೇ 35 ಐದಲೆ ಐದೈದು 25, ಎರಡು ದಶಕ ಐದು ಮೂರಲೆ 15, ಎರಡು 17, 175, ಐದು ಏಳಲೆ 35, ಮೂರು ದಶಕ ನಾಲ್ಕು ಏಳಲೆ 28, ಮೂರು 31. ನೆಕ್ಸ್ಟು ಐದು ಮೂರಲೆ 15, 15 ಒಂದು 16. ಅಷ್ಟು ಕೂಡಿಬಿಟ್ರೆ ಸಿಗ್ಮಾ ಎಫ್ I X I ಅಲ್ಲಿಗೆ 760 ಜೊತೆಗೆ ಸಿಗ್ಮಾ ಎಫ್ ಐಯನ್ನು ಕೊಟ್ಕೊಂಡ್ರೆ 20. ಅಲ್ಲಿ ಸರಾಸರಿ X bar is equal to sigma F I into X I sigma F I. 760 divide by 20, 0 0 cancel, ಎರಡು ಒಂದಲೇ ಎರಡು ಮೂರಲೆ ಎರಡು ಎಂಟ್ಲೆ. X bar is equal to 38. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಉಳಿದಿರ್ತಕ್ಕಂಥ ಲೆಕ್ಕಗಳನ್ನು ನಿಮಗೆ ತಿಳಿಸ್ಕೊಡೋ ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳ್ತಾ, ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.